ಸ್ನೇಹಿತರೆ, ನಾನಿವತ್ತು ಕಾಶ್ಮೀರದಲ್ಲಿ ಬೆಳೆಯುವಂತಹ ಸೇಬು ಹಣ್ಣನ್ನು ಬೆಂಗಳೂರಿನ ಗ್ರಾಮಾಂತರ ಹೊಸಕೋಟೆ ಸಮೀಪದಲ್ಲಿ ಬಸವರಾಜ್ ಅವರು ಯಾವ ರೀತಿಯಾಗಿ ಬೆಳೆದಿದ್ದಾರೆ ಅನ್ನೋದನ್ನು ನೋಡೋಕ್ಕೆ ನಮ್ಮ ಗೆಳೆಯರ ತಂಡವೇ ಹೊರಟಿತ್ತು. ನಮ್ಮೆಲ್ಲರ ಸಂಭ್ರಮದ ಕ್ಷಣಗಳನ್ನು ನೋಡೋಣ ಬನ್ನಿ.
ಅಪರಿಚಿತರಾಗಿ ಬಂದು ಪರಿಚಿತರಾಗಿ ಒಬ್ರಿಗೊಬ್ಬರು ಫೋಟೋ ತಕ್ಕೊಳ್ಳುವಂಥ ಸನ್ನಿವೇಶ ಸೃಷ್ಟಿಯಾಗಿದೆ. ಇದಕ್ಕೆಲ್ಲ ಕಾರಣೀಕರ್ತರು ಶ್ಯಾಮ್ ಸುಂದರ್ ಹೆಗಡೆಯವರು.
ಇವರ ಮೂಲಕ ನಮಗೂ ಈ ಬಸವರಾಜರ ಪರಿಚಯವಾಗಿ ಆತ್ಮೀಯವಾಗಿ ಮಾತನಾಡಿದ ಕ್ಷಣಗಳನ್ನು ನೋಡೋಣ ಬನ್ನಿ.
ಈಗ ಆ್ಯಪಲಲ್ಲೆಲ್ಲ ಬೇರೆ ಬೇರೆ ಜಾತಿ ಇದೆ ಅಂದ್ರಲ್ಲ, ಇದು ಯಾವ ಜಾತಿ ಇದು?
ಇದು ಅಣ್ಣ.
ಅಣ್ಣ ಅಂತೇಳಿ. ನಿಮಗೆ ಎಷ್ಟು ಜಾತಿದು ಇಲ್ಲ ಹಾಕಲಿಕ್ಕೆ ಪರಿಚಯ ಆಗಿದೆ ಆ್ಯಪಲಲ್ಲಿ?
ಮೂರು ಜಾತಿ, ಅಣ್ಣ, ಡಾರ್ಸೆಟ್ಟು, ಅಣ್ಣ ನೈಂಟಿ ನಾಲ್ಕು, ಈ ಮೂರು ಜಾತಿ ಮೂರು ಜಾತಿ.
ಹಾಂ ಹಾಂ, ಮೂರು ಜಾತಿ. ಹಾಂ, ಆದರೆ ಈಗ ನಿಮಗೆ ಈಗ ಆ್ಯಪಲ್ ಬಗ್ಗೆ ಎಲ್ಲ ಮಾಹಿತಿ ನೀವು ಈ ಯೂಟ್ಯೂಬ್ನಲ್ಲೂ ನೋಡಿ ಮಾಹಿತಿ ಕಲೆಕ್ಟ್ ಮಾಡಿದ್ದೀರಾ, ತುಂಬ ಖುಷಿ ಆಗುತ್ತೆ. ಮತ್ತು ಹಾಗೆ ಈ ಆ್ಯಪಲ್ಲು ನೀವು ಬೆಳೆದಿದ್ದೀರಲ್ಲ, ಇದು ಯಾವುದೇ ಕೆಮಿಕಲ್ ಹಾಕಿಲ್ಲ.
ಇಲ್ಲ ಇಲ್ಲ ಇಲ್ಲ, ಎಲ್ಲ ಆರ್ಗಾನಿಕ್.
ಇದು ಹಾಂ, ಇದು ಎಷ್ಟು ವರ್ಷ ಎಷ್ಟು ದಿವಸ ಇದೆ ಇದು? ನೀವು ಕೊಯ್ದ ನಂತರ ಎಲ್ಲ ಖಾಲಿ ಆಗಿಬಿಡುತ್ತೆ, ಇಲ್ಲ ಅಂತಲ್ಲ, ಆದರೂ ಎಷ್ಟು ದಿವಸ ಇದೆ ಇದು?
ಒಂದು ಈಗ ಫ್ರೆಶ್ ಆಗಿ ತೆಗೆದು ತಿಂದರೆ ಸ್ವಲ್ಪ ಹುಳಿ ಬರ್ತೈತೆ.
ಹಾಂ,
ಮೂರು ದಿನ ನಾಲ್ಕು ದಿನ ಇಟ್ಕೊಂಡು ತಿಂದರೆ ಒಳ್ಳೆ ಟೇಸ್ಟ್ ಇರ್ತೈತೆ, ಒಳ್ಳೆ ಟೇಸ್ಟ್ ಇರ್ತೈತೆ.
ಒಳ್ಳೆ ಟೇಸ್ಟ್ ಇರ್ತದೆ. ಹಾಂ, ಅದೇ ಅನ್ನ ಈಗ ಕಳೆದ ವರ್ಷ ಸಾವಿರದ ಎಂಟುನೂರು ಆಯಿತು. ಈಗಾಗಲೇ ನೀವು ಈಗ ಆ್ಯಪಲ್ ಕಿತ್ತಾಗಿದೆ ಅಲ್ವಾ? ಈ ಗಿಡದಲ್ಲೆಲ್ಲ ಸ್ವಲ್ಪನೇ ಇದೆ, ಆದರೆ ಈ ಸಲ ಬೆಳೆ ಕಡಿಮೆ ಅಂದರು. ಈ ಸ ಈಗಾಗಲೇ ಕಿತ್ತಿದ ಸಾಧಾರಣ ಎಷ್ಟಾಗಿದೆ
ಈಗ ಒಂದು ನೂರು ಮುನ್ನೂರು ಕೆ ಜಿ ತೆಗ್ದಿದ್ದೀನಿ.
ಅಷ್ಟೇ. ಆದರೆ ಈ ಸಲ ತುಂಬ ಬೆಳೆ ಕಡಿಮೆ ಆಯಿತು. ಹಂಗಾರೆ ಮೊದಲು ಫಸಲು ಜಾಸ್ತಿ ಬಂದಿದೆ. ನೋಡೋಣ, ನಿಮಗಿನ್ನೇ ಒಳ್ಳೇದಾಗಲಿ. ಯಾಕೆಂದರೆ ನಮ್ಮಂಥವರೆಲ್ಲ ಖುಷಿಯಿಂದ ಹಾರೈಸಿದ್ದೀವಿ, ನಿಮ್ಗೆ ಒಳ್ಳೇದಾಗಲಿ, ಇಂಥ ಕೃಷಿಕರು ಬೆಳೆಯಲಿ.
ಇದು ಬಲ್ತಿದ್ಯಾ?
ಹಾಂ,
ಅಲ್ಲ, ಇಷ್ಟೆಲ್ಲ ಕೇಳಿದ್ವಲ್ಲ, ನೀವು ಕಲಿತ ವಿದ್ಯೆ ಏನೋ ಹೇಳಿಲ್ಲ.
ಇಲ್ಲ, ಮಂಗ ಗಿಂಗ ಏನು ಇಲ್ಲ.
ಮಂಗ ಇಲ್ಲಿತ್ತು. ಈ ಬದಿ ನಂಗಳೂರು ಬದಿ.
ಈಗ ಮಂಗ ಗಿಂಗ
ಕಲ್ತಿದ್ದು ಕಲ್ತಿದ್ದ ವಿದ್ಯೆ ಏನು ಅಂತ?
ಹೆಬ್ಬೆಟ್ಟು ಹೊಡಿದ್ರು.
ಏನು ಕ ಶಾಲೆಯಲ್ಲಿ ಶಾಲೆ ಕಲಿತೇ ಇಲ್ಲ, ಆದ್ರೆ ಯೂಟ್ಯೂಬ್ ನೋಡೋಕ್ಕೆ
ಹೆಬ್ಬೆಟ್ಟು ಹೆಬ್ಬೆಟ್ಟು.
ಯೂಟ್ಯೂಬ್ ನೋಡೋಕೆ ನೋಡ್ತೀನಿ.
ಅಲ್ಲ, ಅದರಲ್ಲಿ ನೀವು ಸರ್ಚ್ ಯಾವ ರೀತಿ ಮಾಡ್ತೀರಾ?
ಚರ್ಚು ಅಂದರೆ ಯೂಟ್ಯೂಬ್ ಮಾಡಿದ್ರೆ ಬರ್ತೈತೆ.
ಯೂಟ್ಯೂಬಲ್ಲಿ ಹ್ಯಾಗ್ ನೀವು ಹುಡುಕಿದ್ರಿ ಅಂತ, ನೀವು ನೀವು ಹ್ಯಾಗ್ ಹುಡುಕಿದ್ರಿ ಅಂತ.
ಹಾಂ, ಯೂಟ್ಯೂಬ್ ಹೊಡೆದ್ರೆ ಬರೋಲ್ಲ, ಆದರೆ ಆ್ಯಪಲ್ ನೀವು ಒಂದ್ಸಲ ನಿಮ್ಮ ಮಗ ಯಾರು ಮಾಡಿಕೊಟ್ಟಿದ್ರೇನಲ್ಲ, ಮಕ್ಕಳೆಲ್ಲ ಕಲ್ತಿದ್ದಾರಾ?
ಎಲ್ಲ ಇದ್ರ ಬಗ್ಗೆ ಎಲ್ರಿಗೂ ಗೊತ್ತು, ನನ್ನ ಮಕ್ಳಿಗೆ ಎಲ್ರಿಗೂ ಗೊತ್ತು. ಅಂದರೆ ಇಬ್ಬರು ಇಬ್ಬರು ಗಂಡು ಮಕ್ಕಳು, ಒಬ್ಬನು ಡಿಗ್ರಿ, ಇನ್ನೊಬ್ಬನು ಎಸ್ ಎಲ್ ಸಿ.
ಹ್ಞೂ, ನೀವು ಮಕ್ಕಳೇ ಎಷ್ಟು ಮಂದಿ? ಇಬ್ ಇಬ್ಬರು ಗಂಡು ಮಕ್ಳು ಓದ್ತಾ ಇದ್ದಾರಾ? ಹಾಂ, ಅವರಿಗೂ ಇದರಲ್ಲಿ ಇಂಟ್ರೆಸ್ಟ್ ಆಗಿದೆಯಾ?
ಹಾಂ ಹಾಂ
ಆಗಲಿ, ನಿಮಗೆ ಈ ಕೆಲಸ ಮಾಡೋಕ್ಕೆ ಮಕ್ಕಳು ಪ್ರೇರಣೆ ಆಗಿದ್ದಾರೆ, ಖುಷಿ ಅನಿಸುತ್ತೆ.
ನಿಮ್ಗೆ ಒಟ್ಟೆ ಖುಷಿ ಇದೆ ಅಲ್ವಾ? ನೀವು ಇದ್ರ ಮಾಡ್ಕೊಂಡು ನಿಮ್ಗೆ ಖುಷಿ ಇದೆ ಅಲ್ವಾ?
ಹಾಂ ಹಾಂ ಆಯಿತು ಮೇಡಮ್.
ಈ ನಮ್ಮಂಥವ್ರು ಬಂದವ್ರು ಖುಷಿಯಿಂದ ಮಾತಾಡಿದ್ರೆ ಇನ್ನೂ ಖುಷಿ ಆಗುತ್ತಲ್ವ ನಿಮಗೆ?
ಹೌದು ಮೇಡಮ್.
ಎಲ್ಲರೂ ಹೊಗಳ್ತಾರೆ, ಎಲ್ ಹೊಗಳೋದು ಅಂತಲ್ಲ, ನೀವು ಅದು ಮೊದಲನೇ ಸಲ ಮಾಡ್ತಾ ಇರೋದಕ್ಕೆ.
ಅಯ್ಯೋ ಮೇಡಮ್, ಎಲ್ಲಿನಿಂದಾದರೂ ಫೋನ್ ಮಾಡಲಿ, ನನ್ನ ಆರೋಗ್ಯದ ಬಗ್ಗೆನೇ ಕೇಳ್ತಾರೆ ಪ್ರತಿಯೊಬ್ಬರು.
ಹ್ಞೂ,
ನೀವೇ ಮತ್ತೆ ಯೂಟ್ಯೂಬಲ್ಲಿ ಬರ್ತೀರಾ ಇವಾಗ.
ಈ ನಿಮಗೆ ಎಷ್ಟು ವರ್ಷ ಎಷ್ಟು ವರ್ಷ ಈ ನಿಮಗೆ?
ಈಗ ನಲವತ್ತೆಂಟು ವರ್ಷ ಮೇಡಮ್,
ನಲವತ್ತೆಂಟು ವರ್ಷ.
ನಲವತ್ತೆಂಟು.
ಹಾಂ, ನಿಮ್ಮ ಕುಟುಂಬದವರು ಖುಷಿಯಾಗಿರಲಿ. ಹೀಗೆ ಎಲ್ರಿಗೂ ಈ ಆ್ಯಪಲ್ ಬಗ್ಗೆ ವರ್ಷ ವರ್ಷ ಬೆಳೆ ಬಂದವಾಗ ಎಲ್ರಿಗೂ ತೋರಿಸುವಂಥ ದಿವಸ ಬರಲಿ ಅಂತೇಳಿ ಹೇಳ್ಕೊತೀವಿ.
ಸರಿ ಮೇಡಮ್.
ಇನ್ನು ಮತ್ತೆ ಜಾಗ ಇದ್ರೆ.
ಬೇಗ ತೆಕ್ಕಳಿ.
ಕಸಿ ಕೆಳಗಡೆ ಆಪಲ್ ಬಿದ್ದಾರಂತೆ ನೋಡಿ. ನಮ್ಮ ಜೊತೆ ಬಂದವರಲ್ಲ ಇವರು. ನೀವು ಎಲ್ಲಿಂದ ಬಂದವರು?
ನಮಸ್ಕಾರ. ನಮ್ದೊಂದು ತೋಟ ಇದೆ ಹೊಸಕೋಟೆಯಲ್ಲಿ.
ಆ ಏನು ತೋಟ ಇದೆ?
ಆಪಲ್ ಅಲ್ಲ, ಆ, ತೆಂಗಿನ ಮರ ಇದೆ, ಮಾವಿನ ಮರ ಇದೆ. ಸರಿ, ಇದು ನೋಡ್ಕೊಂಬರೋಣ ಅಂತ ಬಂದ್ವಿ ಈ ಕಡೆ.
ಅದೇ ನಾವು ಒಂದು ಐವತ್ತು ಮಂದಿ ಬಂದಿದ್ದೀವಿ, ನಾವೆಲ್ಲ ಒಂದು ಗ್ರೂಪಲ್ಲಿ ಬಂದಿದ್ದೀವಿ, ಬೆಂಗಳೂರಿಂದ ಬಂದಿದ್ದೀವಿ.
ಹೌದೇನು? ಹಾಂ ಹಾಂ ಹಾಂ.
ಹ್ಞೂ ಆ್ಯಪಲ್ ಪಿಕ್ಕಿಗೆ ಬಂದಿದ್ದಲ್ಲ ಅವರೇ ಇವರು ಬಸವರಾಜು ಅಂತ. ಆಗ ಇವಾಗಲೇ ಶ್ಯಾಮ್ ಸುಂದರ್ ಅವರು ಪರಿಚಯ ಮಾಡಿಕೊಟ್ಟಿದ್ದಾರೆ. ಆದ್ರೆ ಇವ್ರ ಜೊತೆಗೆ ನಮ್ಮ ಈ ಖುಷಿಯನ್ನು ಹಂಚ್ಕೊಳ್ಳೋದು ಅಂದರೆ ನನಗೂ ಖುಷಿಯಾಗಿ ನಿಮ್ಮೊಡನೆ ಹಂಚ್ಕೊಳ್ತಾ ಇರುವಂಥದ್ದು. ಈ ಆ್ಯಪಲ್ ಪಿಕ್ ಅಂದರೆ ಈ ವರ್ಷಕ್ಕೆ ಹೆಚ್ಚಾಗಿ ಮುಗಿಯುತ್ತೆ ಅಲ್ವಾ? ಇನ್ನು ಮತ್ತೆ ಬಂದರೆ ಈ ವರ್ಷಕ್ಕೆ ನೋಡೋಕ್ಕೂ ಇಲ್ಲ, ಯಾಕೆಂದರೆ ಗಿಡದಲ್ಲಿ ಈಗಾಗಲೇ ಇಲ್ಲ. ನೀವು ನೆಕ್ಸ್ಟ್ ಇಯರ್ ಬರುವಾಗ ಅವರಿಗೆ ಫೋನ್ ಮಾಡ್ಕೊಂಡು ಬರ್ಬೋದು, ಅವ್ರ ಪರ್ಮಿಷನ್ ತಗೊಂಡು ಒಳಗಡೆ ಬರಬೇಕು. ಯಾಕೆಂದರೆ ಇದು ಹೊಸದಾಗಿರೋ ಬೆಳೆ ಆಗಿರೋದ್ರಿಂದ ಅವ್ರ ಪರ್ಮಿಷನ್ ಇಲ್ಲದೆ ಈ ತೋಟದ ಒಳಗಡೆ ಬರೋದು ಸರಿಯಲ್ಲ. ಹಾಗಾಗಿ ನೀವು ಯಾರೇ ಬರೋರಿದ್ರು ಇವ್ರ ನಂಬರನ್ನು ಮೆನ್ಷನ್ ಮಾಡಿರ್ತೀನಿ. ಈ ವರ್ಷಕ್ಕಂತೂ ಬರೋಕ್ಕಾಗೋಲ್ಲ. ಈ ವಿಡಿಯೋ ನೀವು ಖುಷಿಗಾಗಷ್ಟೇ ನೋಡಿ, ನೆಕ್ಸ್ಟ್ ಇಯರ್ ಬರುವಾಗ ಅವ್ರಿಗೆ ಫೋನ್ ಮಾಡಿ ಬನ್ನಿ ಅಲ್ವಾ?
ಸರಿ ಮೇಡಮ್. ಹಣ್ಣಾಗಬೇಕಲ್ಲ.
ಇದು ಸಿ ಅದು ಪಿಂಕ್ ಕಲರಾ ವೈಟ್ ಕಲರ್ ಇದೆಯಾ? ಪಿಂಕ್ ಇದೆಯಾ?
ಅದಲ್ಲ ಅದು.
ಹಾಂ, ಅದು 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 ಬಲ್ತಿಲ್ಲ ಅಂತಿದ್ದಾರೆ. ಆದ್ರೂ ನಾವೊಂದು ರುಚಿ ನೋಡೋಕ್ಕೆ ಅಂತೇಳಿ ಇವ್ರ ತೋಟಕ್ಕಿನ್ನು ಯಾವಾಗ ಬರ್ತೀವೇನೋ. ಹಾಂ, ಇದು ನೀವು ಬಲ್ತಿಲ್ಲ ಅಂತಿದ್ದೀರಾ, ಆದರೂ ನಾನು ಇದು ಕೊರೆದ ಮೇಲೆ ಹೇಗಿದೆ ಹೇಳಿ ತೋರಿಸ್ತೀನಿ.
ನಾವಿಲ್ಲಿ ಬಂದ ಸ್ವಲ್ಪ ಸಮಯದಲ್ಲೇ ಇವರು ತುಂಬ ಖುಷಿಯಿಂದ ತಮ್ಮ ಫಾರ್ಮ್ ಹೌಸ್ನಲ್ಲಿರುವ ಹಣ್ಣು ಹಂಪಲುಗಳನ್ನು ನಮಗೆ ಬೇಕಾದ ರೀತಿಯಲ್ಲಿ ಕೊಯ್ದು ಕೊಟ್ಟು ನಮ್ಮೆಲ್ಲರ ಖುಷಿಯನ್ನು ಹೆಚ್ಚಿಸಿದರು. ಈ ಸೇಬು ಗಿಡವನ್ನು ಎಲ್ಲಿಂದ ತಂದರು, ಹಾಗೆ ಯಾವ ರೀತಿಯಾಗಿ ಬೆಳೆಸಿದರು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ವಿವರವಾಗಿ ತೋರಿಸ್ತೀನಿ ನೋಡಿ. ಇದು ಇಷ್ಟು ಪುಟ್ಟದಾಗಿರುವ ಈ ಸೇಬು ಗಿಡವನ್ನು ಹಿಮಾಚಲ ಪ್ರದೇಶದಿಂದ ತರಿಸಿ ಅವನ್ನು ಈ ಬೆಂಗಳೂರಿನ ಹೊಸಕೋಟೆಯಲ್ಲಿ ಬೆಳೆದು ಯಾವ ರೀತಿಯಾಗಿ ಫಸಲನ್ನು ಬೆಳೆದಿದ್ದಾರೆ ಅನ್ನುವ ಮಾಹಿತಿಯನ್ನು ವಿವರವಾಗಿ ಹೇಳಿದ್ದನ್ನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ನಮ್ಮ ಜೊತೆಗೆ ಹೋದ ಕೆಲವರು ಇವರಿಂದ ಈ ಸೇಬು ಗಿಡವನ್ನು ತಂದು ತಮ್ಮ ಜಾಗದಲ್ಲಿ ನೆಡುವ ಉತ್ಸಾಹವನ್ನು ತೋರಿಸಿದ್ದಾರೆ.
ಬಸವರಾಜ್ ಅವರೇ, ನಾವೀಗ ಇಷ್ಟೊಂದು ಮಂದಿ ಬಂದ್ವಲ್ಲ, ನಿಮಗೆ ಖುಷಿ ಆಯ್ತಾ, ಬೇಜಾರಾಯ್ತಾ, ಹೇಗಾಯ್ತು?
ಮೇಡಮ್?
ನಿಮ್ಮ ಅಭಿಪ್ರಾಯ ಹೇಗಿದೆ ಅಂತೇಳಿ. ನಾವೆಲ್ಲ ಬಂದಿದ್ದಕ್ಕೆ ನಿಮಗೆ ಖುಷಿ ಆಯ್ತಾ?
ಅಲ್ಲ, ನಮ್ಗೆಲ್ಲ ಖುಷಿ ಆಯಿತು, ಖುಷಿ ಆಯಿತು.
ಈ ನಿಮ್ಗೆ ನೋಡಿ ಆ್ಯಪಲ್ ತೋಟ ಎಲ್ಲ ಖಾಲಿ ಆಯಿತು.
ಆದರೂ ಈ ಕ್ಯಾಮ್ದಾಗ ಬಂದಿದ್ದು ಅದೇ ನನಗೆ ಎಫೆಕ್ಟ್ ಆಗಿತ್ತು.
ಅದೇ ಇದನ್ನೆಲ್ಲ ಕಡೆ ನಿಮಗೆ ತೋರಿಸ್ತೀನಿ ನಾನು, ನಿಮ್ಗೆ ಕಳಿಸ್ಕೊಡ್ತೀನಿ, ನೀವು ಆಮೇಲೆ ನೋಡ್ಬೋದು. ಅದೇ ನಿಮ್ಮದು ಅಭಿಪ್ರಾಯ ಹೇಗಿತ್ತು? ನಮಗೆ ಖುಷಿ ಆಯ್ತಲ್ಲ, ನಿಮಗೂ ಹೇಗಾಯಿತು?
ಅಲ್ಲ, ನಮಗೂ ಖುಷಿ ನಮಗೂ ಖುಷಿ ಆಯಿತು.
ನಮ್ಮ ನಾವು ಬಂದಿದ್ದು ಖುಷಿ ಆಯಿತು ಅಲ್ವಾ? ಓಕೆ, ನೀವೆಲ್ಲ ಬನ್ನಿ, ಅಲ್ಲಿ ಬೆಂಗಳೂರಿಗೆ ಬನ್ನಿ, ನಮ್ಮ ಮನೆಗೆಲ್ಲ ನೋಡಿ ಬರ್ಬೋದು.
ಆಯಿತು ಮೇಡಮ್, ಆಯಿತು.
ಹಾಂ, ಓಕೆ. ನೋಡಿ, ಇವರ ಆ್ಯಪಲ್ ಗಿಡ ನೆಟ್ಟಿದವಾಗ ಅವ್ರ ಗಿಡದಲ್ಲಿ ಆ್ಯಪಲ್ ಆದವಾಗ ಆ್ಯಪಲ್ ಆದವಾಗ ನಾವು ಕರಿತೀವಿ.
ಹಾಂ, ಆರುನೂರು ಆರುನೂರು
ಅದೇ ನೀವು ಆ್ಯಪಲ್ ಆದವಾಗ ನಿಮ್ಮ ಫಾರ್ಮ್ ಹೌಸಲ್ಲಿ ಆ್ಯಪಲ್ ಪಿಕ್ ಪ್ರೋಗ್ರಾಮ್ ಮಾಡೋಣ. ಬಸವರಾಜ್ ಅವರನ್ನು ಕರೆಯೋಣ, ಹಾಗೆ ಇವರು ಬರಲಿ.
ಹಾಂ, ಸರಿ.
ನಿಮ್ಮ ಹೆಸರು?
ಹನುಮಂತಪ್ಪ ಹನುಮಂತಪ್ಪ.
ಹನುಮಂತಪ್ಪ. ಹಾಂ, ಇದೆಯಾ ನೀವು ಎಂತ ನೀರು ತೊಟ್ಟಿ ಯಾಕೆ ಮಾಡ್ಕೊಂಡಿದ್ದು?
ಅದು ತೋಟಕ್ಕೆ ಕೃಷಿ ಹೊಂಡ.
ಕೃಷಿ ಹೊಂಡ ಮಾಡ್ಕೊಂಡಿದ್ದಾ? ತುಂಬ ಖುಷಿ ಆಯಿತು, ಧನ್ಯವಾದ.
ಸರಿ ಸರಿ ಸರಿ.
ಬಾಯ್ ಬಾಯ್. ನೋಡಿ, ಹಲಸಿನ ಮರದಲ್ಲಿ ಎಷ್ಟು ಕೆಳಗಡೆ ಕಾಯಿ ಆಗಿದೆ. ನಮ್ಮ ತಾಯಿ ಮನೆ ನೆನಪಾಗ್ತಾ ಇದೆ, ಇಷ್ಟು ಕೆಳಗಡೆ ಆಗ್ತಾ ಇತ್ತು.
ಈ ದಿನ ಈ ಆ್ಯಪಲ್ ಪಿಕ್ ಕಾರ್ಯಕ್ರಮಕ್ಕೆ ಯಾರೆಲ್ಲ ಹೋಗಿದ್ವಿ, ಏನೆಲ್ಲ ಮಾಡಿದ್ವಿ ಅನ್ನೋದನ್ನು ವಿವರವಾಗಿ ಇನ್ನೊಂದು ವಿಡಿಯೋದಲ್ಲಿ ಇನ್ನೂ ವಿಶೇಷವಾದ ಸಂಗತಿಗಳೊಡನೆ ತೋರಿಸ್ತೀನಿ. ನಮ್ಮೆಲ್ಲರ ಖುಷಿಯು ನಿಮಗೂ ಖುಷಿಯಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಮೊದಲ ಬಾರಿಗೆ ನಮ್ಮೆಲ್ಲರಿಗೂ ಈ ಸೇಬುವನ್ನು ಬೆಳೆದ ಪ್ರದೇಶವನ್ನು ನೋಡಿದ್ದಲ್ಲದೆ ತಾಜಾ ತಾಜಾ ಸೇಬುವನ್ನು ತಿನ್ನುವ ಅವಕಾಶವೂ ಕೂಡಿ ಬಂದಿದ್ದಕ್ಕಾಗಿ ಈ ವಿಡಿಯೋವನ್ನು ನಿಮ್ಮೊಡನೆ ಹಂಚಿಕೊಂಡಿದ್ದೀನಿ. ನೀವು ಈ ರೀತಿಯಾಗಿ ಈ ಸೇಬು ಬೆಳೆದ ಜಾಗಕ್ಕೆ ಹೋದ ನಿಮ್ಮ ಖುಷಿಯನ್ನು ಸಹ ಹಂಚಿಕೊಳ್ಳಿ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋವನ್ನು ಮಾಡಲು ಉತ್ಸಾಹವನ್ನು ಕೊಡುತ್ತದೆ. ಬಸವರಾಜ ಅವರಿಗೆ ನಮ್ಮೆಲ್ಲರ ಆಗಮನದಿಂದ ತುಂಬ ಖುಷಿಯಾಗಿದೆ ಎಂದು ನಾವು ಕೊನೆಯಲ್ಲಿ ಹೊರಡುವಾಗಲೂ ಈ ರೀತಿಯಾಗಿ ತಮ್ಮ ಸ್ಥಳದಲ್ಲಿ ನಿಂತು ಟಾಟಾ ಮಾಡುವಾಗ ನಮ್ಮೆಲ್ಲರ ಹೃದಯವು ತುಂಬಿ ಬಂತು. ಇಂತಹ ಮುಗ್ಧ ಬಸವರಾಜರಿಗೂ ನಿಮ್ಮೆಲ್ಲರ ಪ್ರೋತ್ಸಾಹವು ಸದಾ ಇರಲಿ. ಧನ್ಯವಾದಗಳು.